ಕುಸ್ತಿ ಹಿಡಿತಿದ್ದತ್ ಒಬ್ಬ.
ಹಾ, ಏನ್ ಮಾಡ್ತಿದ್ದ?
ಕುಸ್ತಿ ಆಡ್ಬೇಕಾದ್ರ ಮನ್ಯಾಗ ಅಪ್ಪ ಬಂದು ಕೇಳ್ತಿದ್ದತ್ತ, ತಮ್ಮ ಅಗದಿ ಅವಂಗ ಕಾರಿಕ ತುಪ್ಪ ಹಾಲ ಬಾದಾಮಿ ಮನುಕ ಕಾಜು ಗಾಂವ್ ಮಾಡಿ ತಿನಿಸಿ ಮಗ ಇಂದರೆ ಕುಸ್ತಾಗ ಗೆದ್ದು ಬರ್ತಾನ ಕುಸ್ತಿ ಫಳ್ಯಾಗತ್ ಹೇಳಿ.
ಏನಂತ? ಹಾ, ಹೌದ, ಎದೆ
ಆಕಾಶ ಆಪತೇಜ ವಾಯು ತತ್ವ ಮೂಲ ಬೀಜ
ಹೌದ,
ಹೇ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಮಾಡಿ ಕ್ವಾರ ಗುರತ. ಏ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಮಾಡಿ ಕ್ವಾರ ಗುರತ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನಾ.
ಏನಾಯ್ತು?
ಏ ಇವು ಕಲ್ಪ ಅವಗುಣ ಕಳಿ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರೋ ನಿನ್ನ ಜೇರ್ ಜುಲ್ಮಿದಿಂದ ಗಳಿ ಬ್ಯಾಡ ಸುಳ್ಳ ಹೊತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ್ ಜುಲ್ಮಿದಿಂದ ಗಳಿ ಬ್ಯಾಡ ಸುಳ್ಳ ಹೊತ್ತ. ನಿಂದ ನಿನಗ ಆಗಲಿಲ್ಲ ಗೊತ್ತಾಗ.
ಲೀಲಗಾತ ಕೆಳಗೊತ್ತ ಲೀಲಗಾತ
ಏ ಸಯವನಿ ತಿರಗಿ ಬಂದ್ಯೋ ಮಾತ.
ತಾಗೆ ಆಗ ತಾಗೆ ಆಗ
ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತಃ ನಂದ
ಸ್ವಾತ ಸ್ವಾತ ಸ್ವಾತ
ನಂದಂದ ಮಾಡಿಕೊಂಡ್ಯೋ ಗಾತಾಗೆ.
ತಾಗೆ ಆಗ ಆಗೆ ಆಗ
ಗಾತ ಮಾತನ ಅರ್ಥ ತಿಳಿದ ಕೂಡೋ ಏಕಾಂತ. ಏ ಅಕ್ಕರಂತ ಜನ್ಮ ಮಾಯದ ಘೋರ. ಏ ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀವು ದಾರಿ ಒಂದ ಪರಬ ಇಲ್ಲ ನಿರ್ಧಾರ.
ಪರಬಾರ ಇಲ್ಲ ನಿರ್ಧಾರ ಆಗೆ ಆಗ ಆಗೆ ಆಗ
ಹಾ, ಮತ್ತೇನು ಹೇಳ್ಯಾರಿಪ್ಪ?
ಮತ್ತೇನು ಹೇಳ್ಯಾರವ?
ಗಣಪತಿ ಸ್ತೋತ್ರ ಮಾಡ್ಯಾರ ನೋಡಿ ಅದ್ರಪ್ಲೆ.
ಹಾ, ಮಾಡ್ಯಾರಲ್ಲ ಸುರವತಿಗೆ ಬರಾನ ಮಾಡ್ಯಾರ.
ಹಾ, ಗಣಪತಿ ಸ್ತೋತ್ರ ಮಾಡ್ಯಾರು. ಭಾಳ ವಿಷಯ ಇದನ್ನ ಮಾಡೋದು ಬೇಡ. ಇವತ್ತೊಂದು ಜರನ ಶಾಖ ಬ್ಯಾರೆ ಇಡುನು.
ಹೆಂಗ್ಯವ
ಇದು ಗಂಡು ಹೆಣ್ಣು ಗಂಡಾತ ಹೆಣ್ತತ್ತ ಈ ಅನಕ ಬಿಡುನು.
ಈ ಬಿಡುಲ್ಲ.
ಈ ಶರೀರ ಒಳಗನ ಗಂಡ ಹೆಂಡತಿ ಸುದ್ದಿ ಮಾತಾಡ್ಕೊತ ಹೋಗುನು ಇಂದ.
ಹೌದಲ್ಲ, ಯಾಕೆ ಹೋಗುಲಕಲ್ಲ?
ಯಾಕಂದ್ರ ಇಂಡಿ ತಾಲೂಕ ಚೋರ್ಗಿ ಊರಂದ್ರ ಆಧ್ಯಾತ್ಮಿಕ ಊರೈತಿ ಅಂತ ಹೇಳ್ಯಾರ ನಮಗೂ ಬಿ.
ಆ ಇದು ಆಧ್ಯಾತ್ಮಿಕ ನಮ್ಮದು ಇಲ್ಲಿ.
ಹಾ, ಅದಕ್ಕ ಇರ್ಲಿ ಇಲ್ಲಿ ಅನಕ ಕುದುರೆ ಕಟ್ಟು ನಿಂದ ಸಣ್ಣಂಗೆ ಬಿಡಬೇಡ, ಒಮ್ಮೆ ಮುಗ್ದನತ್ತದ.
ಹಾ, ಏ ಕಡ್ದಲ್ಲ ತಂಗಿ. ಇಲ್ಲ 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 ಇಲ್ಲ.
ಅದಕ್ಕ
ಹಾ
ಈ ಆಧ್ಯಾತ್ಮಿಕ ಅಂದ್ರೆ ಶರೀರ ಒಳಗ.
ಹಾ, ಹೆಂಗ್ರಿ?
ಈಗ ಹೊರಗೆ ನೋಡ್ರಿ, ನಾವು ಈ ಹುಡುಗ ಹುಡುಗಿ ಲಗ್ನ ಮಾಡ್ತೀವಿ ಹೊರಗೆ, ಬಹಿರಂಗ ಬಹಿರಂಗದನ ಸುದ್ದಿ ಹೆಂಗ ಹೋಗಬೇಕಾದ್ರೆ ಬರೇ ಒಂದು ಹುಡುಗಿನ ನೋಡ್ಲಕ್ ಹೋಗ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೋತೀವಿ, ಒಂದು ದೊಡ್ಡ ಗಾಡಿ ಮಾಡ್ಕೋತೀವಿ.
ಏ ಮಾಡ್ತೇವಲ್ಲ. ಹೌ ಹೆಂಗ್ರಿ? ಹೌದು, ಮಾಡ್ತೇವು.
ಗಾಡಿ ಅನಕ ಇರ್ಲಿ ಬಿಡು, ಬರೀ ಒಂದು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೋತೀವಿ.
ಹೌದಲ್ಲ,
ಏನ ಮಾತುಕತೆ ಮಾಡಿ ಹುಡುಗಿನ ನೋಡಿ ಬರ್ಲಾಕ.
ಹೌದು ಹೌದಲ್ಲ.
ನೋಡಿ ಬರ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರನ್ನಾಗ್ಲಿ, ನಾಲ್ಕು ಮಂದಿ ಯಾವ ಅಣ್ಣತಮ್ಮರನ್ನಾಗ್ಲಿ ನಾಲ್ಕು ಮಂದಿನ ಕರ್ಕೊಂಡು ಹೋಗ್ತೀವಿ.
ಏ ಹಿರಿಯರು ಕರ್ಕೊಂಡು ಹೋಗ್ತೇವಲ್ಲ.
ಹಾ, ಮ ಈ ಶರೀರ ಅನ್ನುವಂಥ ಹೆಂಡತಿನ ನೋಡ್ಲಾಕ ಬರ್ಬೇಕಾದ್ರೆ ಜೀವಾತ್ಮ ಅನ್ನುವಂಥ ಗಂಡ ನಾಲ್ಕು ಮಂದಿ ಹಿರಿಯರ್ ನೀ ಶರೀರ ಒಳಗೆ ಯಾರನ್ನ ಕರ್ಕೊಂಡು ಬಂದಿದ್ದಿಕ್ಕಿನ ನೋಡ್ಲಾಕ ಬರ್ಬೇಕಾದ್ರ,
ಹೌದು. ಹಾ, ಗಂಡ ಏನ್ ಮಾಡ್ತಾನ? ಹೌದು ಹುಲಿ, ವಿಷಯ ಹೌದಲ್ಲ, ವಿಷಯ ಹೌದ.
ಹಾ, ಶರೀರ ಅನ್ನುವಂಥ ಹೆಂಡತಿ ನೋಡ್ಲಾಕ ಬರ್ಬೇಕಾದ್ರ ಜೀವಾತ್ಮ ಅನ್ನುವಂಥ ಗಂಡ ನಾಲ್ಕು ಮಂದಿ ಅಣ್ಣತಮ್ಮರು ಯಾರಾಗ್ಯಾರ ಈ ಶರೀರ ಒಳಗ?
ಹಾ ಹಾ, ಇದ್ರ ಒಳಗೆ ಯಾರ್ಯಾರು ಹೋಗ್ಯಾರ?
ಹಾ, ಭಾಳ ಏನು ಕೇಳೋದು ಬೇಡ.
ಹೌದಲ್ಲ, ಏನ್ ಕೇಳೋದು ಬೇಡ.
ಮೈ ಈ ಶರೀರ ಒಳಗ ಬಂದ ಕೂಡುಕಿತ್ತ ಮೊದಲ, ಈ ಶರೀರ ಒಳಗ ಬಂದ ಜೀವ ಕೂಡುಕಿತ್ತ ಮೊದಲ ಇದ್ರ ತಳ ಯಾವ್ದಿತ್ತ?
ಹಾ ಹೌದು, ಎಲ್ಲಿ ಜೀವಾತ್ಮಂದ?
ಹಾ, ಈಗ ನೋಡ ಲಕ್ಷ್ಮಣ, ನಿನಗೆ ಹೆಂಗಪ್ಪ ನಿನ್ನ ಹೆಸರು ಕೇಳಿದ್ರೆ ಏನಂತ ಹೇಳ್ತೀನಿ ನೀನು?
ಹೌದು ಹೌದು. ಹಾ, ಏನಂತ ಹೇಳ್ತಾನ ತಂಗಿ?
ನಂದ್ರಿ ರಾಯಭಾಗ ತಾಲೂಕ ರೀ, ಜಿಲ್ಲಾ ಬೆಳಗಾವಿ ರೀ, ಕಣದಾಳ ನನ್ನ ಊರಿ, ನಮ್ಮ ಅಪ್ಪನ ಹೆಸರು ಭೀಮ್ಸಿರಿ, ನಮ್ಮ ಅಡ್ಡ ಹೆಸರು ಶಾವೇರ್ಕಿರಿ.
ಹೌದ?
ಸಹಜ ಹೇಳ್ತಿ.
ಏ ಹೇಳ್ತಾನಲ್ಲ.
ಹಂಗ ನಿನ್ನ ಜೀವಾತ್ಮನ ತಾಲೂಕು ಯಾವ್ದಿತ್ತು, ಜಿಲ್ಲಾ ಯಾವ್ದಿತ್ತು, ಠಿಕಾಣ ಯಾವ್ದಿತ್ತು?
ಹೌದಲ್ಲ, ಮಾತು ಕೇಳೋದು ಹೌದ.
ಈ ಮನಿ ಒಳಗ ಬಂದ ಕುಂಡ್ರಕ್ಕಿಂತ ಮೊದಲ ಈ ದೇವ್ರ ಗುಡಿ ಒಳಗ ಬಂದ ಕುಂಡ್ರಕ್ಕಿಂತ ಮೊದಲಿದ ಪ್ರಥಮದೊಳಗೆ ಎಲ್ಲಿತ್ತ ಬಿಡ್ರಿ.
ಹಾ, ಮೊದಲೇ ಎಲ್ಲಿದ್ದಿ? ಹಾ ಹಾ, ಹೌದು, ಮಾತು ಖರೆ ಐತಿ.
ಗುಡಿ ಒಳಗ ದೇವ್ರ ಬಂದ ಕುಂಡ್ರಕ್ಕಿಂತ ಮೊದಲ
ಹಾ ಹಾ ಹಾ, ಎಲ್ಲಿದ್ದ ನಿನ್ನ ದೇವ್ರ?
ಎಲ್ಲಿತ್ತು ದೇವ್ರ?
ಹಾ, ಯಾವ ಸ್ಥಾನಕ್ಕಿತ್ತ?
ಬೇಕಲಾದ್ರ ತಾಲೂಕ, ಜಿಲ್ಲಾ, ತಾಯಿ ತಂದಿ, ಹೆಂಡ್ರ ಮಕ್ಕಳ ಅದಾರೋ ಏನಿಲ್ಲೋ.
ಹ ಎಲ್ಲೋ ಖರೆ ಐತಿ.
ಹಂಗ ಈ ಜೀವ ಶರೀರ ಒಳಗ ಬಂದ ಕೂಡ್ಕೊಳ್ಳೋಕ್ಕಿಂತ ಮೊದಲು ಇದ್ರ ತಳ ಯಾವ್ದಿತ್ತು, ಯಾವ ಊರಾಗಿತ್ತಿದು, ಏನು ಉಣತಿತ್ತು, ಏನು ತಿತ್ತಿತ್ತು, ಹೆಂಗ ಮಣಗತ್ತಿತ್ತು, ಏನು ತಿರುಗತಿತ್ತು, ಹಂಗ ಇತ್ತು.
ಏ ಖರೆ ಇಲ್ಲ ತಂಗಿ. ಹಾ, ಏನ್ ಬತಲೆ ಇತ್ತು? ಹ್ಞೂ, ಹೆಂಗಿದ್ದವ?
ಹಾ, ಹೆಂಗಿತ್ತದ ದೇವ್ರ?
ಬೇಕಲ್ಲ. ಹೌದು
ಹಂಗ ಜೀವಾತ್ಮ ಇದ್ರ ಇರೋ ತಳ ಯಾವ್ದ? ಈ ಶರೀರ ಒಳಗೆ ಬಂದು ಕೂಡುಕಿತ್ತ ಮೊದಲ ಯಾವ ರೂಪದಾಗಿತ್ತೇನ?
ಹೌದ.
ಕರ್ಗಿತ್ತೋ, ಬೆಳಗಿತ್ತೋ, ಕೆಂಪಗಿತ್ತೋ, ಹಸರಿತ್ತೋ, ಹಳದಿ ಇತ್ತೋ, ಅರಿಬಿ ಹಾಕಿತ್ತೋ, ಹಂಗ ತಿರುಗತಿತ್ತೋ, ಕೈಯಾಗ ಹಿಡ್ಲಕ್ ಹೋದ್ರೆ ಏನು ಸಿಗ್ತಿತ್ತೋ ಇಲ್ಲೋ?
ಏನು ಹಳದಿ ಇತ್ತು? ಹೌದು ಹೌದು
ಈ ಶರೀರ ಗುಡಿ ಕಟ್ಟಿದ ಬೆಳಕ ಬ ದೇವ್ರು ಬಂದು ಕುಂಡ್ರತೈತಿ.
ಹೌದಲ್ಲ.
ಗುಡಿ ಕಟ್ಟುಕಿತ್ತ ಮೊದಲು ದೇವ್ರು ಎಲ್ಲಿತ್ತು? ಗುಡಿಯಾಗ ಬಂದು ಕುಂಡ್ರಕಿತ್ತ ಮೊದಲ.
ಹಾ, ಎಲ್ಲಿತ್ತ?
ಹಾ, ಹಂಗೆ ಈ ಶರೀರ ಒಳಗೆ ಬಂದು ಕುಂಡ್ರಕಿತ್ತ ಮೊದಲು ಜೀವಾತ್ಮ ಎಲ್ಲಿತ್ತು?
ಎಲ್ಲಿ ಸ್ಥಾನ? ಎಲ್ಲಿದ್ದ?
ಶಾನೆ ಬಾಳದ.
ನೋಡು ನೀವ ನಡಿಲಿಲ್ಲ.
ಇವತ್ತು ಬಹಿರಂಗದನ ಮಾತು ಬೇಡ.
ಬ್ಯಾಡ.
ಈ ಶರೀರ ಶೋಧ ಮಾಡಿ ತೆಗಿಲಿ ಪಂಚಕರ್ಣಿ ಹಚ್ಚಿಂದ ಬಾ.
ಯಾಕ ಗಾಡಿ ಸೈಡ್ ಹೊಡೆದಿ ನಡಿಲಿ, ಹಿಂಗ ಹೊತ್ತುಂಟನ. ಹ್ಮ್
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡ ಹಿಂಬಾಲ,
ಹೌದಾ?
ಕೇ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ್ ಸಂಸಾರ ಸುಖ ನಿನಗಿಲ್ಲ ಗೋರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ್ ಸಂಸಾರ ಸುಖ ನಿನಗಿಲ್ಲ ಗೋರ.
ಸಂಸಾರ ಹಾಗೆ ಆಗ ಹಾಗೆ ಆಗ
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆಳೆ.
ಹೌದುವ.
ಹೇ ಬಂಧು ಬಳಗ ಯಾರೋ ಎಲ್ಲೋ ಹಿಂಬಲ ಬರವ್ರ. ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಗಾಳಿ ಜೋಡಿ ಜೀವ ನೀನಗಿಲ್ಲೋ ಯಾರ್ಯಾರ.
ಕೂಡಿ ಹಾಗೆ ಆಗ ಹಾಗೆ ಆಗ
ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಗಾಳಿ ಜೋಡಿ ಜೀವ ನಿನಗಿಲ್ಲೋ ಯಾರ್ಯಾರ.
ನೀರಿನೊಳಗ ನೀರ ಕೂಡಿ ಹಾಗೆ ಆಗ ಹಾಗೆ ಆಗ
ಹಿಂಗೈತಿ ಅನುಭವದ ಭಾಗಿ ಅನುಭವ
ಬಾಡಿ ಬಾಡಿ ಬಾಡಿ
ಅಲ್ಲಂದ ಒಂದ್ ಹಾರಿತ ಹೊಗಿಯ
ಹಾಗೆ ಆಗ ಹಾಗೆ ಆಗ
ಗೋಗವಾಡ ಆದಿಶಕ್ತಿ ಹೋದ ಕೋಗಿ ನಾವು ಹೋಗಿ
ಕೆಳಕೋಗೆ ಕೋಗೆ
ಕೈ ಮುಗದ ನಿತ್ಯ ಶಿರಬಾಗಿಯ.
ಹಾಗೆ ಹಾಗೆ ಆಗ ಹಾಗೆ ಆಗ
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ.
ಹೌದು.
ಹೇ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳುವ ಅಲ್ಲಿ ಹೋಗತಿ ಯಾವಲ್ ನೀ ಹೋಗೋ ದಾರಿ ಒಂದ ಪರಬ ಇಂದ ನಿರ್ಧಾರ.
ಪರವಾರ ಇಲ್ಲ ನಿರ್ಧಾರ ಇಲ್ಲ ಯಾವೂರ ಹಾಗೆ ಆಗ ಹಾಗೆ ಆಗ ಹಾಗೆ.
ರಾ ಕೇಳಿ ಏನ್ ಹಾಡ್ಯಾರು
ಆ ಕ್ಯಾಲಿ ಹಾಡೆ ನೋಡ್ಲ, ಏನಂತ ಹೇಳ್ತಾನಪ್ಪ ಅಂದ್ರ ನಂದಿ ಆದಿ ನಂದಿ ಬಸವ.
ಏನಂತ ಹೇಳಿ? ಹಾ ಹಾ ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಹೌದಲ್ಲ? ಹೌದು ಹೌದುವ.
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಎರಡೂ ಕೂರಿ ಅಕ್ಷರವಾಯ್ತು ಅಕ್ಷರವಾಯ್ತು ಪ್ರೇಮ ಅಂತ ಹೇಳತ್ಯ.
ಹಾ, ಪ್ರೇ ಪ್ರೇಮ ಪ್ರೇಮ ಆಗೈತೆ ಅಂತ ಹೇಳ್ತಾನ.
ಆ ಬ ಅಂದ್ರ ಬ್ರಹ್ಮದೇವ ದೊಡ್ಡವ, ಸದಾಶಿವಮುತ್ಯ ದೊಡ್ಡವ ಅಂತ ಹೇಳತ್ಯ.
ಹಾ, ಬಬಲಾದಿ ಸದಾಶಿವ ಮುದ್ದೆ ತಂದಾನೆ.
ಸದಾಶಿವಮುತ್ಯ ಅಂದ್ ಬಹುಶಃ ಬಬಲಾದಿ ಊರಾಗ ತೇರಿ ಎಳ್ಯಾಗ ನಮ್ಮ ಕಣದಾಳ ಲಕ್ಷ್ಮಣ ಹೋದಂಗ ಕಾಣಂಗಿಲ್ರಿ.
ಇಲ್ಲ ಇಲ್ಲ ಇಲ್ಲ, ಹೋಗಿಲ್ಲ ಅವ, ಅವ ಗುರ್ತಿಲ್ಲ.
ಆ ಸದಾಶಿವಮುತ್ಯ ದೊಡ್ಡವ ಅಂತ ಹೇಳ್ದಿ.
ಆ ಹೇಳ್ಯಾನ್ರಲ್ಲ,
ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಹ್ಯಾಂಗ್ರಿ?
ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತಬೇಕು.
ಹೌದು ಹೌದಲ್ಲ,
ಸೀರೆ ಸುತ್ತದಾಗನ ಈ ಕಣದಾಳ ತೇರಿ ಎಳಿತು ನೋಡ್ರಿ, ಕೊಳ್ಳಂಗ ಗೊಚ್ಚಂಗ ಸಣ್ಣ ಹಂಗ ಎಳ್ಕೊತ ನಡುದು.
ಸಣ್ಣ ಹಂಗೆ ನಡೀತಲ್ಲ ಇವ.
ಇವತ್ತು ಅಪ್ಪನ ದೊಡ್ಡವನ್ ಮಾಡ್ಲಾಕ ಬಡದ್ರಿ ನಂದೊಂದು ವಾರ್ನಿಂಗ್ ಐತಿ ನಿಮಗ.
ಹ್ಯಾಂಗ್ರಿ?
ಹೊತ್ತು ಹೊಂಡು ತನಕ ಪರಮಾತ್ಮ ದೊಡ್ಡವಿದ್ದಂದ್ರ ಶಕ್ತಿ ಸೀರಿ ಉಡಬಾರ್ದ, ಶಕ್ತಿ ಸನಿ ಬಂದಿರಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಆಹ್ವಾನ ಮಾಡ್ಕೊಂಡು ತಾನಾಗೆ ಮಾಡ್ಕೊಂಡು ಮನೆಗೆ ಒಯ್ದಿರಬಾರ್ದು.
ಹಾ, ಏನ್ ಮಾಡ್ಬೇಕ್ರಿ? ಹುಟ್ಟಿರ್ಬಾರ್ದ, ಬಂದಿರಬಾರ್ದ, ಕೇಳಿರಬಾರ್ದ. ಹೌದಲ್ಲ?
ಆಹ್ವಾನ ಬಿಟ್ಟು ಕೆಲಸ ಮಾಡೋದೈತಿಂದ ಹೊತ್ತು ಹೊಂಡೋ ತನಕ ಆಹ್ವಾನ ಬಿಟ್ಟ ಹುಡುಗರಾಗಿರ್ಬೇಕು, ಆಹ್ವಾನ ಬಿಟ್ಟ ಮನ್ಯಾಗ ರೊಟ್ಟಿ ಒಣಗಿ ಆಗಿರ್ಬೇಕು.
ಮಾಡ್ಬೇಕಲ್ಲ ಅವನು ಬಿಟ್ಟ. ಏ ಆಗಿರ್ಬೇಕ. ಇದು ಎಂತದವ?
ಯಾಕ?
ಅವನು ಬಿಟ್ಟ ಹುಡುಗರು ಆಗಿರ್ಬೇಕ, ಅವನು ಬಿಟ್ಟ ರೊಟ್ಟಿ ಒಣಗಿ ಆಗಿರ್ಬೇಕ.
ಹಾ ಹೌದು,
ಇದು ಎಂತದ್ ವಿಚಿತ್ರ ಬತ್ತ ಅದನ್ನ
ಬಡಿದ್ರಲ್ಲ ಗಂಡ ರೊಟ್ಟಿ ಅದಕ್ಕೇನಾಗ್ತತಿ ಮನ್ಯಾಗ?
ಹಿಂಗತ್ರೆ
ಬರೇ ನಾಲ್ಕು ದಿವಸ ಅವ ಊರಿಗೆ ಹೋದಳಂದ್ರ ತಿಪ್ಪ್ಯಾಗ ಬಿದ್ದ ನಾಯಾಗಿರ್ತಾನ ನೀವು ಗಂಡ ಆಡವ್.
ಯಾವತ್ತೂ ನೋಡ್ತಾನ ಹುಳಿ ಹುಳಿ ಹುಳಿ.
ಹಾ ಹೊತ್ತ ಹೊಂಡೋ ತಕ ಅವ್ವನ ಬಿಟ್ಟ ಮಕ್ಕಳಾಗಿರ್ಬೇಕು, ಅವ್ವನ ಸನಿ ಬಂದಿರಬಾರ್ದು, ಅವ್ವನ ಸೀರೆ ಇವ್ರಪ್ಪ ಹುಟ್ಟಿರಬಾರ್ದು, ಸೀರೆ ಸನಿ ಬಂದಿರಬಾರ್ದು.
ಹಾ, ಆಗಿರ್ಬೇಕು, ಬಂದಿರಬಾರ್ದಲ್ಲ, ಹುಟ್ಟಿರ್ಬಾರ್ದ, ಬಂದಿರಬಾರ್ದ.
ಆ ಈ ಸೃಷ್ಟಿ ಮಾಡ್ಬೇಕಾದ್ರ ಸೀರೆ ಸಹಾಯ ಕೇಳಿರಬಾರ್ದು.
ಹೌದು ಹೌದು. ಇವ್ರಪ್ಪ
ಅಂದ್ರ ಇವತ್ತು ಚೋರ್ಗಿ ಊರಾಗ ಅಪ್ಪ ದೊಡ್ಡವ.
ದೊಡ್ಡವ.
ಅದ್ಯಾಕಾದಿತ್ರಿ ಮತ್ತು ನನಗೆ ಎಟ್ಟ ಮಾಡ್ರು ಮಸಬಿನಾಳ ವಿದ್ಯಾ ಜರ ಬೇಕರಿ ಅಂದಿ ಲತ್ತಿ ತಿಂದಿ
ಹಾ, ಆ ಚೋರಿಗೆ ಊರಾಗ ತಿರ್ಲಿ
ಬಚ್ಚ ಬಸ್ ಚಾರ್ಜ್ ಇಲ್ದ ಹೋಗುದಾತತಿ ಊರಿಗೆ.
ಹೋಲಿ ಹೋಲಿಲ್ಲ ಹಂಗ ಮಾಡ.
ಮಾಡುವಾದ ಬ್ಯಾಡ ಅಂದಿಲ್ಲ. ಇನ್ನು ಬ್ರಹ್ಮದೇವ ದೊಡ್ಡವ ಅಂತ ಹೇಳಿದಿ.
ಆ ಹೇಳೇನ್ರಲ್ಲ.
ಸ್ವತಃ ನಿನ್ನ ಬ್ರಹ್ಮದೇವನ ಮಗಳ ಸರಸ್ವತಿ.
ಹಾ, ಏನ್ ಮಾಡಿದ್ರಿ?
ಬ್ರಹ್ಮದೇವನ ಇಲ್ಲಿ ಶಾಸ್ತ್ರ ಬಲ್ಲವ್ರದಿರಿಪ, ಪ್ರತಿಯೊಂದು ಮನೆಗೆ ಇಬ್ಬಿಬ್ಬರು ಕಲಾವಿದರದಿರಿ ಅಂತೇಳಿ ಹೆಸರು ಕೇಳಿವ.
ಹೌದು ಹೌದಲ್ಲ.
ಇಲ್ಲಿ ಡೋಳಿನ ಪದ ಕಲಾವಿದರು ಜರ ಜಾಸ್ತಿ ಆಗ್ತಾರೆ ಈ ಏರಿಯಾಕ.
ಏ ಬಾಳ್ರಿ ಭಜನೆಯವರು ಡೊಳ್ಳಿಯವರು ಬಾಳ.
ಹಾ ಭಜನದವರು ಡೋಳಿನವರು, ಭಜನದವ್ರಕ್ಕಿಂತನೂ ಡೋಳಿನವರು ಮತ್ತು ನಮ್ಮ ಭಜನದ ಕಲಾವಿದರು ಭಾಳ ಈ ಕಡೆ, ಇಂಡಿ ತಾಲೂಕ ಟಾಕಳಿ ಸೈಡ ಈ ಕಡೆ ಎಲ್ಲ ಕಡೆ.
ಹೌದು, ಏ ಬಾಳ. ಹೌದಾ?
ಹಂಗ ಶಾಸ್ತ್ರ ಬಲ್ಲವ್ರದಿರಿ, ನೀವು ಕೆಳ ಕೂತ್ಕೊಂಡು ಹಾಡ ಕೇಳತ್ತೀರಿ.
ಹಾ ಹಾ
ನಾವು ಸ್ಟೇಜ್ ಮೇಲೆ ಎದ್ದು ನಿಂತೀವಂದ್ರೆ ನಾವೇನು ದೊಡ್ಡ ಗಣಪಂಡಿತ್ರಲ್ಲ.
ಅಲ್ಲ,
ನಿತ್ತ ಹಾಡವನಕಿತ್ತನು ಕೂತು ಕೇಳೋರು ಭಾಳ ಶಾಣೆ ಆತ.
ಹೌದು ಹೌದಲ್ಲ,
ಏನೋ ಒಂದು ಬಾರಿಸೋದ್ರಲ್ಲಿ ಆಗಲಿ, ಹೇಳೋದ್ರಲ್ಲಿ ಆಗಲಿ, ಕೇಳೋದ್ರಲ್ಲಿ ಆಗಲಿ, ಮಾತಾಡೋದ್ರಲ್ಲಿ ಆಗಲಿ ಲೋಪದೋಷ ಆದರೂ ಸಹಿತ ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳು ತಪ್ಪು ಮಾಡಿದ ತಕ್ಷಣ ತಪ್ಪು ಅನ್ನುವಂಥದ್ದು ಬದಿಗಿಟ್ಟು ಸತ್ಯ ಅನ್ನುವಂಥದ್ದು ಹೆಂಗೆ ನಿಮ್ಮ ಉಡಿ ಒಳಗೆ ಹಾಕೋತೀರಿಲ್ಲ.
ಹ್ಮ್ ಹೌದ ಹೌದಲ್ಲ,
ಊರು ಬಿಟ್ಟು ನಿಮ್ಮ ಊರಿಗೆ ಬಂದೀವಂದ್ರೆ ಇವತ್ತು ನಾವು ಎತ್ಕೊಂಡವ್ರ ಮಕ್ಕಳ ಪಟ್ಟೇಜಿನ ಮ್ಯಾಗ ಹಂಗ ತಪ್ಪು ಅನ್ನುವಂಥದ್ದು ಬದಿಗಿಟ್ಟು ಸತ್ಯ ಅನ್ನುವಂಥದ್ದು ನಿಮ್ಮ ಉಡಿ ಒಳಗೆ ಹಾಕಿ ತಿರುಗಾಡಿ ಎಲ್ಲಾರ ಕಾಲು ಬೀಳಬೇಕಾದ್ರೆ ಟೈಮ್ ಮೊದಲ ಹೆಚ್ಚಾಗ್ಯದ ರೀ.
ಹೌದು ಹೌದು. ಹಾ ಹಾಕೊಂಡು ತಂಗಿ ಬಹಳ ಟೈಮಿಗೆ ಹಾ
ಹಾ, ಒಂಬತ್ತಕ್ಕೆ ಚಾಲು ಆಗಬೇಕಾಗಿತ್ತು ಅನ್ಕೋ ತನ್ಕೋ ತನ್ಕೋ ಟೈಮ ಹತ್ತು ಹತ್ತುವರೆಗೆ ಬಂದದ ರೀ.
ಬಂದೈತಿ ಈಗ ಸಾಡೆ ಹ್ಮ್ ಹಣ್ಣು ಏನು ತಂಗಿ
ಹಂಗ ಅದಕ್ಕೆ ಏನಾಗೈತಮ್ಮ, ತಿರುಗಾಡಿ ಎಲ್ಲಾರ ಕಾಲು ಬಿದ್ದ ಆಶೀರ್ವಾದ ತಗೋಬೇಕಾದ್ರೆ ಟೈಮ್ ಭಾಳ ಆಗ್ಯದ.
ಭಾಳ ಆಗೈತ್ಲ.
ಅದಕ್ಕೆ ಒಂದ ಪೆಟ್ಟಿಗೆ ಆಶೀರ್ವಾದ ತಗೋಬೇಕಾಗೈತಿ ಎಲ್ಲಾರ್ದು. ಹೆಂಗ ಈ ಏನು ಮಾಯ್ಕದಲ್ಲ, ಈ ಮಾಯ್ಕನ ನಿಮ್ಮ ನಮ್ಮ ದೈವದ ಪಾದ ತಿಳ್ಕೊಂಡ ನಾವ್ ಇಲ್ಲಿದ ಕೈ ಕಾಯಿ ನಿಮ್ಮ ಪಾದಿ ಮುಟ್ಟ ನಾ ಕಾಲು ಬಿದ್ದೀವಿ ಅಂತ ಹೇಳಿ ತಿಳ್ಕೊಂಡು ಎಲ್ಲರೂ ತಮ್ಮ ಚಪ್ಪಾಳಿಗೆ ಮುಖಾಂತರ ಆಶೀರ್ವಾದ ಮಾಡ್ಬೇಕಾಗಿ ಕಳ್ಕಳ ವಿನಂತಿ.
ಹೆಂಗ್ರಿ ಇವು ಎರಡು
ಇದು ಭಾಳ ಮಹತ್ವ ಐತಮ್ಮ, ಎಲ್ಲರಿಗೂ ಸಿಗಂಗಿಲ್ಲ ಇದ್ರಿ ಈ ಮಾತು.
ಹೆಂಗವ ಹೆಂಗ್ ಸಿಗ್ತೈತ್ರಿ?
ರೊಕ್ಕ ಕೊಡ್ತೀವಿ ಚಪ್ಪಾಳಿಗೆ ಹೊಡಿ ಅಂದ್ರೆ ಯಾರೇ ಹೊಡೆದಾರ?
ಇಲ್ಲ,
ಅದು ಪಕ್ಕ ಅವ್ರ ಮನೆಗೆ ಹೋಗಿ ಮುಡ್ಬೇಕು, ಮನಸ್ಸಿಗೆ ಹೋಗಿ ಮುಟ್ಬೇಕಂದ್ರೆ ಏನ್ರಿ ಬರ್ತಾವ್ರಿ ಕೆಲಸ.
ಹೌದು ಹೌದು, ಆನಂದ ಅನಿಸ್ಬೇಕು.
ಹಾ, ಅದಕ್ಕೆ ಈಗ ನಮ್ಮ ಗಂಡ ಹಾಡೋರು ಏನು ಹೇಳ್ಯಾರಿ?
ಏನ್ ಹೇಳ್ತಾರೆ ಆದಿನಂದಿ ಬಸವ?
ಹಾ, ಆದಿ ನಂದಿ ಬಸವ ಬಸವಣ್ಣಪ್ಪನ ಸುದ್ದಿ ಹೇಳತ್ತೇರಿ.
ಹಾ, ಸದಾ ನಿಮ್ಮ ಸೇವಾ. ಹಾ ಹೇಳಕತ್ತಾನ್ರಲ್ಲ.
ಈಗ ಸದ್ದ ನೋಡ್ಲಾಕ್ರೆ ಬಸವಣ್ಣಪ್ಪ ಎಡ್ಡ ಕೋಡ್ ಕಾಣ್ದವ್ರಿ ಬಾ.
ಏ ಎರಡದವ್ರಲ್ಲ,
ಎಡ್ಡ ಕಂಡ್ರ ಕಾಣವಲ್ಲ ಕರೆ ನಡಬಾರಕೊಂದು ತೆಗ್ಗು ಬಿದ್ದದ ರೀ.
ಹೌದಲ್ಲ?
ಅಲ್ಲೇನು ಕೋಡ್ ಇತ್ತೋ ಏನು ಇಲ್ಲೋ?
ಹಾ ಹಾ, ಆ ಬಸವಣ್ಣಂಗ ಖರೆ ಐತಿ.
ಹಾ, ಆ ಕೋಡ್ ನಡಬಾರಕ ತೆಗ್ಗು ಬಿದ್ದತಿಲ್ಲ.
ಹಾ ಬಿದ್ದೈತ್ಲ,
ಎಟ್ಟ ಎತ್ತ ವಾಂಡ್ ಐತಿ ಅಂದ್ರು ತೆಗ್ಗು ಬಿದ್ದಿರೋ ಜಾಗನ್ಯಾಗ ರೈತ ತುರಿಸಿದಪ್ಪ ಅಂದ್ರ ಜಾಗದ ಮ್ಯಾಗ ಗಪ್ಪ ನಿಂದಿರ್ತೈತಿ ಎತ್ತ.
ಹೌದವ, ಹೌದು ಹೌದಲ್ಲ, ಹೌದ
ಹಾ, ಭಾಳ ವಾಂಡ್ ಐತಿ ಅಂದ್ರೂ ಆ ತೆಗ್ಗು ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಗಪ್ಪ ಆಗ್ತೈತಿ.
ಆಗ್ತೈತ್ಲ.
ಆ ನಡಬಾರ್ಕಿನ ಕೋಡ್ ಐತಿಪ್ಪ ಇತ್ತಪ್ಪ ಅಂದ್ಯಂದ್ರ ಅದನ್ನ ಕೋಡ್ ಮುರಿದವ್ರು ಯಾರ?
ಹಾ ಯಾರು ಸದ್ಯ ಜಗತ್ತೊಳಗೆ ಏನಾಗಿ ಮೇರಿತೈತಿ?
ಹಾ, ಜಗತ್ತಿನೊಳಗೆ ಏನಾಗಿ ಮೆರದೈತಿ, ಜಗತ್ತಿನೊಳಗೆ ಮುರಿದವ್ರು ಯಾರ?
ಹೌದಾ?
ಮತ್ತ ಕೋಡ್ ಏನಾಗಿ ಉಳ್ದೈತಿ ಕಲಿಯುಗದಾಗ?
ಖರೆ ಐತಲ್ಲ ತಂಗಿ?
ಪುರಾಣ ಲೇಖಿ ಬರ್ಬೇಕಾ ಮತ್ತ ಬರೇ ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ಹೋಗ್ತಾನಂದ್ರ ನಾನು ನಡಿಕೆ ಅಲ್ವಂತ.
ಏ ಇಲ್ಲ,
ಹಾ, ಪಕ್ಕ ಅದು ಶಾಸ್ತ್ರ ಕಚ್ಚೆ ಬರ್ಬೇಕದು ಯಾವಾರ.
ಏ ಖರೆ ಐತಲ್ಲ ತಂಗಿ?
ಇವ್ ಬೇರೆ ಅದ ನೀವು ಎಲ್ಲ ಗಂಡ ಆಡೋರೊಳಗೆ ಕೆಸರ ಕಲ್ಲಿಟ್ಟು ಕಡ್ಯಾಕ ಆಗೊಂಡೈತಿ ಇದು.
ಹೆಂಗ ಇದು?
ಹಾ, ಬರ್ಲಿಕ್ಕಂದ್ರ ನಂದು ಹಿಂಗ್ರಿ.
ಹಾ ಇವನ್ ಹೆಂಗ್ರಿ?
ಇವಂದು ಹೆಂಗ ಆ ಕುಸ್ತಿ ಹಿಡಿತಿದ್ದತ್ ಒಬ್ಬ.
ಹಾ ಏನ್ ಮಾಡ್ತಿದ್ದ?
ಕುಸ್ತಿ ಆಡ್ಬೇಕಾದ್ರ ಮನ್ಯಾಗ ಅಪ್ಪ ಬಂದು ಕೇಳ್ತಿದ್ದತ್ತ, ತಮ್ಮ ಅಗದಿ ಅವಂಗ ಕಾರಿಕ ತುಪ್ಪ ಹಾಲ ಬಾದಾಮಿ ಮನುಕ ಕಾಜು ಗಾಂವ್ ಮಾಡಿ ತಿನಿಸಿ ಮಗ ಇಂದರೆ ಕುಸ್ತಾಗ ಗೆದ್ದು ಬರ್ತಾನ ಕುಸ್ತಿ ಪಳ್ಯಾಗತ್ ಹೇಳಿ ಎದೆ ಕೈ ಹಚ್ಚಿ ಮಗನ ಕಳಿಸ್ತಿದ್ದ.
ಏನಂತ? ಹಾ ಹೌದ, ಎದೆ ಕೈ ಹಚ್ಚಿ ಮಗನ ಕಳಿಸಿದ್ದಲ್ಲ. ಆವಾಗ ಏನ್ ಮಾಡ್ತಿದ್ದೆವು?
ಮಗ ಕುಸ್ತಿ ಪಳಿಗೆ ಹೋದಂದ್ರ ಬಿದ್ದ ಬರ್ತಿದ್ದ.
ಬಿದ್ದ ಬರ್ತಿದ್ ಕಣದಾಳ ಲಕ್ಷ್ಮಣ.
ಹಾ, ಮತ್ತ ಹಿಂದ ಸೂರ್ ಬಡಿತಾನಲ್ಲ ಭೀಮಪ್ಪ, ಅವ ಏನು ನಾವು ಮನೆಗೆ ಬಂದ್ರ ಪ್ಲೇ
ಹೌದು. ಹಾ ಭೀಮಪ್ಪಣ ಬಂದಲ್ಲ, ಏನ ನಾವ ತಮ್ಮ ಒಗದು ಬಂದೇನ?
ತಮ್ಮ ಇಂದ್ರ ಯಾನ ಮಾಡಿದೇನೋ ದಗದಾನನ್ಲಿ ಇವ ಏನತ್ತಿದ್ರಿ, ಯಪ್ಪ ಅವ್ ನನ್ನ ಒಗದ, ಅವ್ ನನ್ನ ಒಗದ.
ಏನತ್ತಿದ್ರಿ? ಹಾ ಹಾ ನಾನು
ಅವ ನನ್ನ ಒಗದ, ನನ್ನ ಅವ ಒಗದ, ಎಲ್ಲ ಮಾತದ ರೀ.
ಹಾ ಅವಾಗ
ನಾನು ಬಿದ್ನಿ ಅನ್ನೋದು ಅಲ್ಲೇ, ನಾನು ಅವ ಒಗದ, ಅವ ನಾನು ಒಗದ.
ಹೌದು ಹೌದು ಹೌದು.
ಹಂಗ ಇದು ಬೀಳುದು ಬೀಳುದು ತಾನ ಖರೆ, ಅವ್ ನನ್ನ ಒಗದ, ನಾ ಅವ್ ನನ್ನ ಒಗದ.
ಪೇಜ್ನಾಗ ಪೇಜ್ನಾಗ ಒತ್ತಾಟೆ ಹೋಯ್ತಳ. ಏ ಬೀಳುದಲ್ಲ
ಇದು ಹಾ ಹಂಗೀಗಾಗಿರ್ಬಾರ್ದಪ್ಪ.
ಕಿಟ್ಟ ತಗದು. ಹೌದು
ಹೊತ್ತೊಂಡತಾಗ ಪಕ್ಕ ಆಧಾರ ಹಚ್ಚಿ ಬರ್ಲಿ.
ಆಗ್ಬಾರ್ದಲ್ಲ. ಹೌದು ಹೌದ.
ಸಣ್ಣದೊಂದು ಕ್ಯಾಲಿ ಒಂದು ಕೊಟ್ಟು ಬಿಡು, ನೋಡು ಏನು ಹೇಳ್ತಾನ ಬಾ.
ನಡಿಲಿವ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ಸಾಗೆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಜಾಗಿ. ಆ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯ
ಭಾಗ್ಯವಂತಿ ಭಕ್ತರ ಮಣಿಗೆ
ಭಕ್ತರ ಮನೆಗೆ ಬಾರಮ್ಮ ಜಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಗಿ. ಆ
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ, ಜನುಮಗಳದೆ ಜಲದೊಳಗೋಗಿ. ಸಗುಣ ನಿರ್ಗುಣ ನೀನೇ ಸೌಭಾಗ್ಯ, ಜನುಮಗಳದೆ ಜಲದೊಳಗೋಗಿ. ನಾಮಾಮೃತನಾಲಿಗೆ ನುಡಿ ಚನ್ನ ಬಾಯಿಗೆ, ನಾಮಾಮೃತನಾಲಿಗೆ ನುಡಿ ಚನ್ನ ಬಾಯಿಗೆ.
ಭಾಗ್ಯವಂತಿ
ಭಕ್ತರ ಮಣಿಗೆ ಬಾರಮ್ಮ ಸಾಗೆ
ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಗಿ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಗಿ. ಆ
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರು ಬರಿಗೆ. ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರು ಬರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ, ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ, ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ. ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ.
ಹಾಗೆ
ಕವಿಯ ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ. ಕವಿಯ ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ.
ಬಾಗೆ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಹಾಗೆ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಹಾಗೆ ಹಾಗೆ.
ಆ ಆ.
ಆ. ಆ.